ಹಾಯ್ ಗೈಸ್, ಎಲ್ಲರಿಗೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ, ಇಲ್ಲಿ ನೋಡಿ, ಮುಖ್ಯವಾಗಿ ನೀವು ಕೂಡ ಯೂಟ್ಯೂಬರ್ಸ್ ಆಗಿದ್ರೆ, ನೀವು ಕೂಡ ಯೂಟ್ಯೂಬಲ್ಲಿ ವಿಡಿಯೋಸ್ಗಳನ್ನು ಅಪ್ಲೋಡ್ ಮಾಡಿ ನಿಮಗೆ ದುಡ್ಡು ಅರ್ನ್ ಮಾಡಬೇಕು ಅನ್ನೋ ಒಂದು ಆಸೆ ಇದ್ರೆ ಈ ಒಂದು ವಿಡಿಯೋದಲ್ಲಿ ನಾನು ಒಂದು ಟ್ರಿಕ್ ಹೇಳ್ತೀನಿ. ಯಾಕಂದ್ರೆ ನಂದು ಆಲ್ರೆಡಿ ಇದು ಮೂರನೇ ಚಾನಲ್ teach RK kannada ಹಾಗೆ RJ jobs ಅಂತ ಆಲ್ರೆಡಿ ನಾನು ಮಾನಿಟೈಸೇಷನ್ ಮಾಡಿಕೊಂಡು ತಿಂಗಳ ತಿಂಗಳ ಮಿನಿಮಮ್ 15,000 ಇಂದ 18,000 ನಾನು ಅರ್ನ್ ಮಾಡ್ತೇನೆ. ಇದು YouTube RK tech channel first time ನಾನು ಈ ಒಂದು ಒನ್ ಮಂತ್ ಬ್ಯಾಕಲ್ಲಿ ಇದನ್ನು ಸ್ಟಾರ್ಟ್ ಮಾಡಿದ್ದೇನೆ. ನೋಡಿ, ನೀವು ಬೇಗ ಅರ್ನ್ ಆಗಬೇಕು ಅಂದ್ರೆ, ನಿಮಗೆ ತಿಂಗಳ ತಿಂಗಳ ಅಮೌಂಟ್ ಬರಬೇಕು ಅಂದ್ರೆ ನಿಮ್ಮ ಯೂಟ್ಯೂಬ್ ಇಂದ ಏನ್ ಮಾಡಬೇಕು? ಒಂದೇ ಒಂದು ಟ್ರಿಕ್ ಇದೆ. ಯಾವ ಟ್ರಿಕ್ ಉಪಯೋಗಿಸ್ಬೇಕು ನೀವು ನಿಮ್ಮ ಒಂದು ವಿಡಿಯೋಸ್ಗಳನ್ನು ಅಪ್ಲೋಡ್ ಮಾಡಬೇಕಾದ್ರೆ? ನೋಡಿ, ನೀವು Long ವಿಡಿಯೋಸ್ ಹಾಕಿ ಅಥವಾ shorts ವಿಡಿಯೋ ಹಾಕಿ, ಈ ಎರಡು ವಿಡಿಯೋಸ್ಗಳನ್ನು ಅಪ್ಲೋಡ್ ಮಾಡಬೇಕಾದ್ರೆ ಮೋಸ್ಟ್ ಇಂಪಾರ್ಟೆಂಟ್ ಒಂದು ತರೀಕಾ ಇದೆ. ಏನಪ್ಪಾ ಅಂದ್ರೆ, ಯಾವ ತರೀಕಾ ಇದೆಯಪ್ಪ ಅಂದ್ರೆ, ಇಲ್ಲಿ ಮುಖ್ಯವಾಗಿ ನೀವು ಫಸ್ಟ್ಗೆ ನೀವು ಅಪ್ಲೋಡ್ ಮಾಡಿರ್ತೀರ ವಿಡಿಯೋಸ್ಗಳನ್ನು, ಹೌದಾ? ಅಪ್ಲೋಡ್ ಮಾಡಿದ ಮೇಲೆ ನೀವು YT ಸ್ಟುಡಿಯೋದಲ್ಲಿ ಹೋಗಿ, ಎಲ್ಲಿ YT ಸ್ಟುಡಿಯೋದಲ್ಲಿ ಹೋಗಿ ನೀವು ಏನ್ ಮಾಡ್ತೀರಾ, ಆ ವಿಡಿಯೋ ಅಪ್ಲೋಡ್ ಆದಂತ ವಿಡಿಯೋ ನೀವು ಎಲ್ಲಾ ಡಿಸ್ಕ್ರಿಪ್ಷನ್, ಟೈಟಲ್ ಎಲ್ಲವೂ ಕೂಡ ಹಾಕ್ತೀರಾ, ಹೌದಾ? ಫಸ್ಟ್ ಆಫ್ ಆಲ್ ಏನ್ ಮಾಡ್ತೀರಾ, ನೀವು ತಂಬ್ಲೈನ್ ರೆಡಿ ಮಾಡಿ ಇಟ್ಕೊಳ್ತೀರಾ, ಹೌದಲ್ವಾ? YT ಸ್ಟುಡಿಯೋದಲ್ಲಿ ಹೋಗಿ ನೀವು ತಂಬ್ಲೈನ್ ಅನ್ನು ಕರೆಕ್ಟ್ ಆಗಿ ರೆಡಿ ಮಾಡಿಟ್ಕೊಂಡು ನಿಮ್ಮ ಒಂದು ವಿಡಿಯೋ ರಿಲೇಟೆಡ್ಗೆ ಇರುವಂತ ಒಂದು ತಂಬ್ಲೈನ್ ಹಾಕ್ತೀರಾ. ಹಾಕಿದ್ಮೇಲೆ ಸೆಕೆಂಡ್ ಸ್ಟೆಪ್ ಯಾವುದು? ಟೈಟಲ್ ಹಾಕ್ತೀರಾ. ಟೈಟಲ್ ಕರೆಕ್ಟ್ ಆಗಿ ನಿಮ್ಮ ವಿಡಿಯೋಗೆ ತಕ್ಕಂತೆ ನೀವು ಟೈಟಲ್ ಹಾಕ್ತೀರಾ, ಹೌದಾ? ಈ ಟೈಟಲ್ ಹಾಕಿದ್ಮೇಲೆ ಮೂರನೇ ಸ್ಟೆಪ್ ಡಿಸ್ಕ್ರಿಪ್ಷನ್. ಈ ಡಿಸ್ಕ್ರಿಪ್ಷನ್ ಕರೆಕ್ಟ್ ಆಗಿ ನೀವು ಚೆನ್ನಾಗಿ ಬರಿಬೇಕಾಗುತ್ತೆ. ಡಿಸ್ಕ್ರಿಪ್ಷನ್ ಅಲ್ಲಿ ನಿಮ್ಮ ಒಂದು Facebook page ಮತ್ತೆ ನಿಮ್ಮ ಬೇರೆ ಬೇರೆ ಚಾನಲ್ನ ಒಂದು ಲಿಂಕ್, ಟೆಲಿಗ್ರಾಮ್ ಲಿಂಕ್, ಹಲವಾರು ಲಿಂಕ್ಗಳನ್ನು ಕೊಡ್ತೀರಾ. ಹಾಗೆ ಆ ಒಂದು ವಿಡಿಯೋದಲ್ಲಿ ಏನಿದೆ ಆ ವಿಷಯದ ಬಗ್ಗೆ ಸಂಪೂರ್ಣವಾಗಿ ನೀವು ಎಕ್ಸ್ಪ್ಲೇನ್ ಮಾಡ್ತೀರಾ. ಡಿಸ್ಕ್ರಿಪ್ಷನ್ ಇದು ಆಯ್ತು. ನೆಕ್ಸ್ಟ್ ಸ್ಟೆಪ್ ಯಾವುದು? ಟೈಟಲ್, ಅದು ಟ್ಯಾಗ್ ಹಾಕ್ಬೇಕು ನೀವು. ಆ ಒಂದು ವಿಡಿಯೋಸ್ಗೆ ತಕ್ಕಂತೆ ಟ್ಯಾಗ್ ಹಾಕ್ಬೇಕು. ಆ ಟ್ಯಾಗ್ ಹಾಕಿದ್ಮೇಲೆ ಇನ್ನೊಂದು ಮೇನ್ ಇಂಪಾರ್ಟೆಂಟ್, ನೀವು ಬೇಗ ನಿಮ್ಮ ಒಂದು ಚಾನಲ್, ನಿಮ್ಮ ವಿಡಿಯೋಸ್ಗಳು ಅಪ್ಲೋಡ್ ಮಾಡಿದಂಥ ವಿಡಿಯೋಸ್ಗಳು ಅರ್ನ್ ಆಗಬೇಕು ಅಂದ್ರೆ, ದುಡ್ಡು ಗಳಿಸ್ಬೇಕು ಅಂದ್ರೆ ಒಂದೇ ಒಂದು ಆಪ್ಷನ್ಸ್ ಇದೆ. ಅಲ್ಲಿ ಟ್ಯಾಗ್ ಕೆಳಗಡೆ ಟ್ಯಾಗ್ ಪ್ರಾಡಕ್ಟ್ ಅಂತ ಇದೆ, ಹೌದಲ್ವಾ? ಟ್ಯಾಗ್ ಪ್ರಾಡಕ್ಟ್ ಇದೆಯಲ್ಲ, ಆ ಟ್ಯಾಗ್ ಪ್ರಾಡಕ್ಟ್ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ್ಮೇಲೆ ನಿಮ್ಗೆ ನೇರವಾಗಿ ಆಪ್ಷನ್ ತೋರಿಸುತ್ತೆ, ಅಮೆಜಾನ್, ಫ್ಲಿಪ್ಕಾರ್ಟ್, ಆಲ್ ಥಿಂಗ್ಸ್ ಅಂತ ಬರುತ್ತೆ ಒಂದು. ನೀವು ಫ್ಲಿಪ್ಕಾರ್ಟ್, ಅಮೆಜಾನ್ ಅಲ್ಲಿ, ಮೀಶೋ ಯಾವ್ದಾದ್ರು ಒಂದು ನೀವು ಕ್ಲಿಕ್ ಮಾಡಿದಾಗ ಹಲವಾರು ಪ್ರಾಡಕ್ಟ್ಸ್ಗಳು ಬರ್ತದೆ. ಅಲ್ಲಿ ಹಲವಾರು ಪ್ರಾಡಕ್ಟ್ಸ್ಗಳು, ನಿಮ್ಗೆ ಯಾವ್ದು ಪ್ರಾಡಕ್ಟ್ಸ್ ನೀವು ಆಲ್ರೆಡಿ ನೀವು ಏನ್ ಮಾಡಿರ್ತೀರಾ, ಪರ್ಚೇಸ್ ಮಾಡಿರ್ತೀರಾ. ನೀವು ಯಾವ ಪ್ರಾಡಕ್ಟ್ ಮೇಲೆ ನೀವು ಯಾಮೋ ಇರ್ತದೆ, ಆ ಪ್ರಾಡಕ್ಟ್ ಜೊತೆಗೆ ಲಿಂಕ್ ಇರುತ್ತೆ. ಆ ಪ್ರಾಡಕ್ಟ್ ಅಲ್ಲಿ ನೀವೇನ್ ಮಾಡ್ಬೇಕು, ಲಿಂಕ್ ಅದ್ರ ಮೇಲೆ ನೀವು ಕ್ಲಿಕ್ ಮಾಡಿದಾಗ ಡನ್ ಹಾಕಿ ನೀವು ಇದು ಮಾಡಿಬಿಟ್ರೆ, ಲಿಂಕ್ ನೀವು ನಿಮ್ಮ ಒಂದು ಟ್ಯಾಗ್ ಪ್ರಾಡಕ್ಟ್ಸ್ ಅಲ್ಲಿ ಲಿಂಕ್ ಹಾಕಿಬಿಟ್ರೆ ಏನಾಗುತ್ತೆ, ಆ ಒಂದು ಪ್ರಾಡಕ್ಟ್ ಅನ್ನು ಯಾರೆಲ್ಲ ನಮ್ಮ ಒಂದು ವಿಡಿಯೋಸ್ಗಳನ್ನು ವಾಚ್ ಮಾಡ್ತಾರೆ ಅವರೆಲ್ಲ ಆ ಒಂದು ಪ್ರಾಡಕ್ಟ್ ಅನ್ನು ಪರ್ಚೇಸ್ ಮಾಡ್ತಾರಲ್ವ. ನಾವು ಲಿಂಕ್ ಹಾಕಿದಂತ ಪ್ರಾಡಕ್ಟ್ ಅನ್ನು ಪರ್ಚೇಸ್ ಮಾಡಿದಾಗ ಆ ಪ್ರಾಡಕ್ಟ್ ವತಿಯಿಂದ ನಮಗೆ ಏನ್ ಬರುತ್ತೆ ನಮಗೆ? ದುಡ್ಡು ಅರ್ನ್ ಆಗ್ತಾ ಇರ್ತದೆ. ನಮ್ಗೆ ಏನ್ ಕೊಡ್ತಾರೆ ಅವರು? ಕಮಿಷನ್ ಕೊಡ್ತಾರೆ. ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಇಂದ ನಮ್ಮ ವಿಡಿಯೋ ಮುಖಾಂತರ ಅವರ ಒಂದು ಪ್ರಾಡಕ್ಟ್ಗಳು ಬೇಗ ಬೇಗ ಸೇಲ್ ಆಗ್ತದೆ. ಜಾಸ್ತಿ ಪ್ರಮಾಣದಲ್ಲಿ ಸೇಲ್ ಆಗೋದ್ರಿಂದ ಆ ಪ್ರಾಡಕ್ಟ್ ಮುಖಾಂತರ ನಮಗೆ ಏನಾಗ್ತದೆ? ಕಮಿಷನ್ ಸಿಗ್ತಾ ಹೋಗ್ತದೆ. ಈ ರೀತಿ ನಮ್ಗೆ ಏನ್ ಸಿಗ್ತದೆ? ತಿಂಗಳ ತಿಂಗಳ ಈ ರೀತಿ ಕಮಿಷನ್ ಸಿಗ್ತಾ ಹೋಗ್ಬಿಟ್ರೆ ನಮಗೆ ತಿಂಗಳ ತಿಂಗಳ ಬೇಗ ಬೇಗ ನಮಗೆ ದುಡ್ಡು ಕೂಡ ಅರ್ನ್ ಆಗ್ತಾ ಹೋಗ್ತದೆ. ಇದು ಒಂದು ಟ್ರಿಕ್ ಇದು. ಯಾಕಂದ್ರೆ ನೀವು Long ವಿಡಿಯೋ ಹಾಕಿ ಅಥವಾ ನೀವು shorts ವಿಡಿಯೋ ಹಾಕಿ, ಬಟ್ ಈ ಒಂದು ಟ್ರಿಕ್ ಅನ್ನು ಉಪಯೋಗಿಸೋದು ಮಾತ್ರ ಮರ್ಲಿಕ್ಕೆ ಹೋಗಬೇಡಿ. ಓಕೆ, thank you friends. ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ಹಾಗೆ ನನ್ನ ಒಂದು ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, okay, thank you friends, thank you.